ಇವಾಗ ವಾಲೆ ಇಟ್ಕೊಂಡಿದ್ರಲ್ಲ, ವಾಲೆ ತೆಗೆದು ಸ್ವಾಮಿ.
ಹಾ, ಈಗ ಆಯ್ತಾ? ಹಂಗೆ ಮನೆಗ್ ಹೋಗು, ಮನೆ ಹತ್ರ ಹೋಗ್ ಜಲ್ದಿ.
ಇನ್ನ ಉರಿತಾ ಐತೆ.
ಅದು ಉರಿಲಿ, ನಾನ್ ಹೇಳ್ದಷ್ಟು ಹೇಳ್ರೆ ಊರು ಅದು ಅದ್ ಪಾಡಿಗೆ ಅದು ಉರಿಲಿ.
ಹಾ
ಮನೆ ಹತ್ರ ಹೋಗಿ ಕಾಲ್ ತೊಳ್ಕೊ ಹೋಗ್ ಜಲ್ದಿ.
ಹಾ ತೊಳ್ಕೊಂಡೆ ಸ್ವಾಮಿ,
ಆ ಎಲ್ಲಿ ಕೇಳಿಸ್ಲೇ ಇಲ್ಲ ನೀನ್ ತೊಳ್ಕೊಂಡಿದ್ದು?
ತೊಳ್ಕೊಂಡೆ. ಎಲ್ಲಾಗ ನೀರ್ ಬರ್ತಾವೆ.
ತೊಳ್ಕೊಂಡ?
ಹಾ,
ಒಂದ್ ನಿಂಬೆಹಣ್ಣು ತಗೋ,
ನಿಂಬೇನಿಲ್ಲ,
ಮೊಟ್ಟೆ ಮೊಟ್ಟೆ ತಗೋ, ಇಲ್ಲ ಅಂದ್ರೆ ಮೊಟ್ಟೆ
ಐತ್ ಬಟ್ಟೆ.
ಹಾ ಮೊಟ್ಟೆ ತಗೋ. ಅದನ್ನ ದೇವ್ರ ಹತ್ರ ಇಕ್ಕು, ಅರ್ಶಿನ ಕುಂಕುಮ ಇಕ್ಕಿ
ಹಾ,
ಒಂದ್ ದೇವ್ರ ಹತ್ರ ಇಕ್ಕು. ನಾನು ಹೇಳ್ತೀನಿ, ಮಂತ್ರ ಹೇಳ್ಕೊಡ್ತೀನಿ, ಆತರ ಹೇಳಿವಂತೆ.
ಯಾವ್ದು ಮನೆಗೆ ಇಕ್ಕಿರೋದ ಇದು ಅಂಗಡಿಗೆ ತಗೊಂಬಂದ್ರ ಮೊಟ್ಟೆ?
ರೇ ಯಾವ್ದನಲ್ಲಿ ಕೋಳಿ ಮೊಟ್ಟೆ ಇಲ್ವನಪ್ಪ ನಿನ್ ಹತ್ರ? ಜಾಸ್ತಿ ತರಲೆ ಮಾತಾಡ್ಬೇಡ.
ಸ್ವಾಮಿ ಅವೇ, ಅದಕ್ಕೆ ಯಾವ ತಾಣನ ಅಂತ.
ಆ ಇದು ಇದೇನಪ್ಪ ಕೋಳಿ ಮೊಟ್ಟೆ ತಗ, ಅದಕ್ಕೆ ಅರ್ಶಿನ ಕುಂಕುಮ ಇಕ್ಕು.
ಹಾ
ಇಗ್ದ ದೇವ್ರ ಹತ್ರ ಇಕ್ಕು, ದೇವ್ರ ಗೂಡ ಹತ್ರ, ದೇವ್ರ ಗೂಡ ಹತ್ರ.
ಹಾ ಹಾ ಇಕ್ಕಿದೆ.
ದೇವ್ರಲ್ಲಿ ಬೇಡ್ಕೊ. ನಾನು ಇಲ್ಲಿ ಅಮ್ಮನ್ನ ಹಾಕು ಅನಿಸ್ತಾ ಇದ್ದೀನಿ, ನಿನ್ ನಿನ್ಗ್ ಒಳ್ಳೇದಾಗ್ಲಿ ಅಂತ ಅಮ್ಮನ್ನ ಹಾಕು ಅನಿಸ್ತಾ ಇದ್ದೀನಿ.
ಹಾ ಹಾ
ಈಗ ಬೇಡ್ಕೊ ಚೆನ್ನ ಜೋ, ನನಗ್ ಕೇಳುದು ನೀನು, ನೀನ್ ಬೇಡ್ಕೊಳೋದು ಈ ಮೊಬೈಲಾಗೆ ಅಮ್ಮನ್ ಕೇಳಿಸ್ಬೇಕಿಲ್ಲ ನಮ್ಮ ಮನೆಗಿರೋ ದೇವ್ರಿಗೆ.
ಹಾ
ನಾನ್ ಪೂಜೆ ಮಾಡ್ತಾ ಇದ್ದೀನಿ. ಹಾ ಕೈ ಮುಖ ಜೋರಾಗಿ ಬೇಡ್ಕೊ, ಏನೇನ್ ಬೇಕು ನಿಂಗೆಲ್ಲ ಬೇಡ್ಕೊ.
ಹಾ ತಾಯಿ ಜಗನ್ಮಾತೆ, ಇದು ಇದು ಇಪ್ಪತ್ತನೇ ಅಮ್ಮ, ಇಪ್ಪತ್ತನೇ ಪೌರ್ಣಮಿ ಅಮ್ಮ, ಆ, ಕಾಪಾಡು ಪರಮೇಶ್ವರಿ. ಸೂರ್ಯಗ್ರಹಣ, ಚಂದ್ರಗ್ರಹಣ, ಅದೆಂತದ ಗ್ರಹಣ ಎಲ್ಲಾ ಕಾಪಾಡು ಪರಮಾತ್ಮ, ಎಲ್ಲಾ ಒಳ್ಳೇದ್ ಮಾಡು ನರಸಿಂಹರಾಜು, ಒಳ್ಳೇದ್ ಮಾಡು ಪರಮಾತ್ಮ. ಬೇಡ್ಕೊಂತ ಇದ್ದೀನಿ. ಕಾಪಾಡು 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 ಪರಮಾತ್ಮ, ಪರಮಾತ್ಮ ಭಗವಂತ.
ಯಾರ್ಯಾರು ದುಡ್ಡು ಕೊಡ್ಬೇಕು ಅವರೆಲ್ಲ ಕೊಡ್ಬೇಕು.
ಸೂರ್ಯ ಸೂರ್ಯ ಹಾ ಹಾ ಯಾರ್ಯಾರು ದುಡ್ಡು ಕೊಡ್ಬೇಕು ಎಲ್ಲ ಕೊಡಂಗ್ ಮಾಡು ಪರಮಾತ್ಮ.
ಆಮೇಲೆ ಅದನ್ನ ಬೇಡ್ಕೊಳಪ್ಪ.
ಬೇಡ್ಕೊಂಡೆ.
ಅದನ್ನ ನನ್ನ ಸ್ಟೆಪ್ನಿದಿರ್ ಯಾರು ಫೋನ್ ಮಾಡ್ದಾನೆ ಇರ್ಲಿ,
ಸ್ಟೆಪ್ ಇದ್ದೀರಿ, ಯಾರು ಫೋನ್ ಮಾಡ್ದಂಗೆ ಇರ್ಲಿ,
ಬೇರೆ ಯಾರನ್ನು ಹೊಸಬ್ರು ಸಿಕ್ಲಿ,
ಯಾರನ್ನ ಬೇರೆ ಹೊಸಬ್ರು. ಆ
ಬೇರೆ ಯಾರನ್ನು ಹೊಸಬ್ರು ಸಿಕ್ಲಿ.
ಬೇರೆ
ಯಾರನ ಹೊಸಬ್ರು ಸಿಕ್ಲಿ.
ಏ ಬೇಡ,
ಹಾ?
ಇದು ಬೇಡ, ಇದು ಇದು ಇದೆಲ್ಲ ನಾವು ಇದು ಕಾರಣ ಆಗುತ್ತೆ ಮನೆಗೆ.
ಹೌದಾ?
ಹ್ಞೂ ಬೇಡ, ಇದು ಈ ಮಂತ್ರನೇ ಬೇಡ, ಇದು ಬಿಟ್ಬಿಡ್ರಿ.
ಹ್ಮ್, ಬೇಡ ಬಿಡು. ಹಲೋ,
ಹಲೋ,
ಅದ್ ಬೇಡವಾ?
ಆ ಮಂತ್ರ ಬೇಡ.
ಹಾ, ನಿಂಗೆ ಯಾರಾದ್ರು ಕೇಳ್ಕೊಂಡದ್ದು ನಿಂಗೆ ಸ್ಥಾನಮಾನದಲ್ಲಿ ಒಂದು ವಿಷಯದಲ್ಲಿ ವಿಧಾನ ಮಾಡ್ಕೊಂಡು ನಿಂಗೆಲ್ಲ ಒಳ್ಳೇದಾಗಬೇಕು, ನನಗೆ ಬಟ್ಟೆ ಬಳೆ ಸ್ಥಾನ ಮಾನ ಎಲ್ಲ ಸಿಗ್ಬೇಕು ಅಂತ ಕೇಳ್ಕೊಳಪ್ಪ.
ಕೇಳ್ಕೊಂಡೆ.
ಕೇಳ್ಕೊಂಡ?
ಹಾ
ಹಾ.
ಹಲೋ,
ಹಾ,
ಅಯ್ಯೋ ನೀವು ನೀನು ಮೊದ್ಲು ಹೊತ್ತು ಮಗ ನೀನು ಸ್ವಾಮೀಜಿನ.
ಯಾಕಪ್ಪ?
ಅಪ್ಪ
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು ಬಿ ಎನ್.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ. ದೊಡ್ಡ ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಏನು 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 ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲ ನಾವು ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ಹುಚ್ಚಿಡ್ದು ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಏ ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮತ್ತೆ ತಂದು ನಿಲ್ಲಿಸ್ತೀರಾ?
ನೀನು ನಂಬಿಕೆ ಅಲ್ಲ
ಅಲ್ಲಲ್ಲ ಇವರೇ ಯಜಮಾನ್ರೆ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನು ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ.
ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ. ಮನೆ ತ ಮಳೆ ಬಂದರೆ ಮೂರು ಸಲ ತೊಟ್ಟಿತ್ತಿದ್ರೆ ಮೂರು ಬಕೆಟ್ ಇಕ್ಬೇಕು. ಹಾಂ,
ನಮ್ಮವು ಇಲ್ಲಿ ಕೇಳ್ರಿ, ನಮ್ಮ ನೋಡಿ ಮಾತಾಡೋಕ್ಕೆ ಅವಕಾಶ.
ಮನೆ ತಗೊಳಲ್ ಸ್ವಾಮಿ.
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಹಾಂ
ಬಾತ್ರೂಮ್ಗೆ ಹೋಗಿದ್ದು ಈಗ ಒಳಗೆ ಬಂದೆ.
ಅಣ್ಣ,
ಹೇಳ್ರಿ,
ನಾನು
ಯಾರು ಹೇಳಿ?
ಏ, ರಾಮಚಂದ್ರರಪ್ಪ.
ಯಾಕೆ?
ಅಯ್ಯ, ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.
ಹಾಂ,
ಅದೇ ಅದು ಮಾಮೂಲಿ ವರದಕ್ಷಿಣೆ ಒಂದು ಕೈ ಚೈನು, ಒಂದು ಕೊಳ್ಳ ಚೈನು, ಒಂದು ಗಾಡಿ ಕೇಳಿದ್ದೆ ಕಣಣ್ಣ.
ಯಾರಿಗೆ ಮಾಡಿದ್ರಿ ಫೋನು?
ಏ ನರಸಿಂಹಣ್ಣ, ನಾನು ರಾಮಚಂದ್ರರಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು ಬಿ ಎನ್.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ ದೊಡ್ಡ ಮನ್ಸಂಗೆ.
ಅಲ್ಲ, ನಾವು ಯಾವುದು ಮದುವೆದು ಪದುವೆದು ವರದಕ್ಷಿಣೆ ಪರದಕ್ಷಿಣೆ ಏನು ಹೇಳಿಲ್ವಲ್ಲ, ಅದಕ್ಕೆ ನೀವು.
ಇಲ್ಲೇ ನಾನು ನನ್ನ ಮಗಂದು ವರದಕ್ಷಿಣೆ
ಹಾಂ,
ಮದುವೆ ಅಲ್ವಾ ಮುಂದಿನ ತಿಂಗಳು.
ಈಗ ನೋಡಿ, ದುಡ್ಡು ಕಾಸಿಂದ ಏನ ಬಿಟ್ಟು ಏನ ಬೇಕಾದ್ರೆ ಮದುವೆಗೆ ಬರ್ರಿ ಏನು ಬರ್ತೀವಿ ರೀ. ನಮಗೇನು ದುಡ್ಡು ಕಾಸು ಪ ಹ್ಞೂ ಅಷ್ಟೇ ಸ್ವಾಮಿ.
ಓ ದುಡ್ಡು ಕಾಸು ಯಾರು ಕೇಳ್ತಾರ್ರಿ? ನಾನು ಹೇಳೋದಕ್ಕೆ ಒಂದು ಸ್ವಲ್ಪ ಕೇಳಿಸ್ಕೊ.
ಮದುವೆ ಕಾಸು ಇಲ್ಲ ಅನ್ಬಾರ್ದು.
ಅಲ್ಲ, ದುಡ್ಡು ಕಾಸು ಅಲ್ಲ, ವರದಕ್ಷಿಣೆ ಒಂದು ಒಂದು ಕೊಳಚೆನು, ಒಂದು ಉಂಗುರ, ಒಂದು ಬ್ರಾಸ್ಲೆಟು, ಒಂದು ಗಾಡಿ ಕೇಳಿದ್ದೆ.
ಹಾಂ ಹಾಂ ಓ ಮಗ ಮಗರಿಗ?
ಹ್ಞೂ, ಮಗನಿಗೆ.
ಹೇಳಿ ಸ್ವಾಮಿ.
ಅದೇ ನೋಡಿದ್ದೀರ ನಮ್ಮ ಕೇಶವನ್ನ?
ಇಲ್ಲ, ನೋಡಿಲ್ಲ.
ಅದೇ ಅವ್ನು ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ತಾನೆ.
ನೋಡಿಲ್ಲ.
ಅದೇ ಗಾಡಿ ಕೊಟ್ಟವ್ರೆ.
ಹಾಂ.
ಏ ನಮ್ಮ ಮನೆಗೆ ನೋಡಿದ್ಯಾ, ಚಿಕ್ಕ ಮನೆ, ಇನ್ನೂ ಮನೆ ಕಟ್ಸಿಲ್ಲ, ಅದಕ್ಕೆ ನಿಲ್ಸ್ಕೊಳಕ್ ಜಾಗಿಲ್ಲ. ಅದಕ್ಕೆ ಅವರು ಮದ್ ಮದುವೆ ಕೊಡ್ರಿ ಅಂತ ಹೇಳಿದ್ದೆ.
ನಮ್ಮದು ಹಾಂ ಹಾಂ ಹಾಂ
ಈಗಲೇ ಕಟ್ ಕಳಿಸ್ಬಿಟ್ಟವ್ರೆ, ಮನೆ ತಾವ ನಿಲ್ಸ್ಕೊಳಕ್ ಜಾಗ ಇಲ್ಲ. ಅದಕ್ಕೆ ನಿಮ್ಮ ಮನೆಯೊಳಗೆ ನಿಲ್ಸ್ಕೊಂಡಿರೋಣ, ಮದುವೆ ಆದ್ಮೇಲೆ ಇಸ್ಕೊಂತೀನಿ, ಬೆಳಗ್ಗೆ ಬಂದು ತಗೊಂಬಂದು ಬಿಡ್ಲಾ?
ಬೇಡ ಸ್ವಾಮಿ, ನಮ್ಮದೇ ಎಲ್ಲೋ ಬಾ ಯಾವುದೋ ಬೇರೆ ಮತ್ತೆ ನಿಲ್ಸಿದೀವಿ. ನಮ್ಮದು ಈಗ ಪೂರ್ತಿ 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 ಒಳಗೆ ಪೂರ್ತಿ ಸಿಕ್ಕಿದ ಮನೆ ಸ್ವಾಮಿ ನಮ್ಮದು.
ನೋಡಿಲ್ವ ನಾನೇನು ನಿಮ್ಮ ನಿಮ್ದೆಲ್ಲ ಹಿಂದ್ಗಡೆ ಖಾಲಿ ಐತಲ್ಲ.
ಬೇಡಿ ಬೇಡಿ, ನಮ್ಗೆ ಅವೆಲ್ಲ ಬೇಡ ಸ್ವಾಮಿ. ಅವ್ರು ನಮ್ಮ ಅಣ್ಣ ತಮ್ಮಂದಿರು ಸರಿ ಇಲ್ಲ, ಯಾಕೆ ಬೇಕು ಆಮೇಲೆ ಯಾಕೆ?
ಅಲ್ಲ ಗಾಡಿ ಅದು ನೋ ಒಂಚೂರು ದೊಡ್ಡದು, ನಿಲ್ಸ್ಕೊಳಕ್ ಆಗಲ್ಲ, ಅದಕ್ಕೇನೆ.
ಹಾಂ
ಯಾವ್ದು ಹೇಳ್ರಿ ಗಾಡಿ?
ನನಗೆ ಗೊತ್ತಿಲ್ಲ ಯಾವುದು. ಹಾಂ
ಏ ಇದು ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು, ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಇದು ಏನು ಸ್ವಾಮಿ, ಯಾವ ಗಾಡಿ ಕೊಡ್ಸಿರ ವರದಕ್ಷಿಣೆಗೆ?
ರೈಲು ರೈಲು ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಡ್ಸ್ಬಿಟ್ಟವ್ರೆ.
ನಿಮ್ಮ ಮಗ ವರದಕ್ಷಿಣೆಗೆ ರೈಲು ಕೊಡ್ಸವ್ರಾ?
ಹ್ಞೂ, ಅದು ನಿಲ್ಸ್ಕೊಳಕ್ ಜಾಗಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ನಿಲ್ಸ್ಕೊಂಡಿರ್ತೀರ, ಆಮೇಲೆ ಮದುವೆ ಆದ್ಮೇಲೆ ಇಸ್ಕೊಂತೀನಿ.
ಅಣ್ಣ,
ಹಾಂ
ರೈಲು ನಮ್ಮ ಮನೆ ಒಳಗೆ ನಿಲ್ಸ್ಕೊಳ್ಳೋಣ.
ಹಾಂ, ನಮ್ಮ ಮನೆದ ಜಾಗಿಲ್ಲ, ಗಾಡಿ ಅದು ರೈಲು.
ಹಾಂ
ಏ ಒಂದು ಎಂಟು ಬೋಗಿನ ಹನ್ನೆರಡು ಬೋಗಿನ ಅವೆ ಅಷ್ಟೇನೆ, ದೊಡ್ಡದೇನು ಜಾಸ್ತಿ ಏನಿಲ್ಲ.
ಸ್ವಾಮಿ, ಎಂಟು ಬೋಗಿ ರೈಲು ನಮ್ಮ ಮನೆ ತನಕ ತಂದು ನಿಲ್ಲಿಸ್ತೀರಾ? ವರದಕ್ಷಿಣೆ ಕೊಟ್ರದ?
ಇನ್ನೇನೋ ಹೆಣ್ಣು ಗಂಡು ಹುಡುಗ ಹುಡುಗಿ ಒಂದು ಮಾರ್ಕೆಟ್ಗೆ ತರಕಾರಿ ತರೋಕ್ಕೆ, ಒಂದು ಏನೋ ತರೋಕ್ಕೆಲ್ಲ ಅದ್ರಾಗೆ ಓಡಾಡೋಕ್ಕಾಗುತ್ತೆ ಊರಾಗೆಲ್ಲ. ಈಗ ನಾವೆಲ್ಲ ಹಳಿ ಮಾಡ್ಸ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಅದಕ್ಕೆ ನಿಮ್ಮಂಥ ಶ್ರೀಮಂತರನ್ನ ಮಡಿಕೊಂಡಿದ್ರೆ ನಿಮ್ಗೊಂದು ಗೌರವ, ಅದಕ್ಕೊಂದು ಬೆಲೆ, ಒಂದು ತೂಕ ಸಿಗುತ್ತೆ.
ಓ ಯಜಮಾನ್ರೆ, ಯಾರು ನೀವು?
ಹಾಂ, ಏನಣ್ಣಯ್ಯ?
ಯಾರು ಯಜಮಾನ್ರೆ? ನಾವು ನೀವು ಯಾರು ಅನ್ನೋದು?
ಸರಿ, ಒಂದು ನಿಮಿಷ ನೋಡು, ನಮ್ಮ ಮಾ ದೊಡ್ಡಪ್ಪ ಮಾತಾಡ್ತದೆ ನೋಡು.
ಏ ನಿಲ್ ಏ ನಿಲ್ಸ್ಕೊಳ್ಳೋ, ನೆನ್ನೆ ನೀನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ಯಾ?
ಹಾಂ,
ಒಂದ್ ಎರಡು ದಿನ ನಿಲ್ಸ್ಕೊ, ಮದುವೆ ಆಗತ್ತಕ್ಕ ಆಮೇಲೆ ಎತ್ಕೊಂಡು ಹೋಗ್ತೀವಿ.
ಟ್ರೈನ ವರದಕ್ಷಿಣೆ ಕೊಟ್ಟಿರೋದು ತಂದು ನಮ್ಮ ಮನೆ ತಂದು ನಿಲ್ಲಿಸ್ತೀರಾ?
ಜಾಗ ಇಲ್ವಲ್ಲ, ನೀನಾದ್ರೆ ನಂಬಿಕೆ.
ಓ ಯಜಮಾನ, ಹಾಂ ಇದು ಏನು ತಿ ಏನು ಏನು ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲನ ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ಹುಚ್ಚಿಡ್ದು ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಏ ನಂಬಿ ಕಟ್ಟೋರ್ ಕಡೆ ಅವರು ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮ ಮತ್ತೆ ತಂದು ನಿಲ್ಲಿಸ್ತೀರಾ?
ನಿನ್ನ ನಂಬಿಕೆ ಅಲ್ಲ.
ಅಲ್ಲಲ್ಲ ಇವರೇ ಯಜಮಾನ್ರೆ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನು ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ,
ಏರ್ ಬಿಟ್ಟು ಹೋಗ್ತಾರಾ?
ಬಿಚ್ಕೊಂಡು ಹೋಗಿ ಬಾಗಿದ ಗಂಡಿಗೆ ಹಾಕಿದ್ರೆ ಏನು ಮಾಡ್ಲಿ? ಚಿನ್ನಾಪತಿ ನನ್ನ ಮಕ್ಕಳು, ಹೊಟ್ಟೋರು ನನ್ನ ಮಕ್ಕಳು, ನಿನ್ನ ಅಣ್ಣ ನಿನ್ನ ಅಣ್ಣ ತಮ್ಮದಿರು ಇದ್ದಂಗೆ ನಮ್ಮ ಅಣ್ಣ ತಮ್ಮದಿರು.
ಅದಕ್ಕೆ ನಾನಿವಾಗ ನಿಮ್ಮ ಟ್ರೈನ್ ತಂದು ಇಲ್ಲಿ ನಿಲ್ಲಿಸ್ಕೊಂಡು ನಾನು ಈ ನನಗೆ ಹುಚ್ಚಾಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿ ಅಂತಲ್ಲ ನನ್ನ ಬಂದು ಇಲ್ಲಿ ಯಾರನ್ನ.
ಓ, ಇನ್ ಮಾತೆತ್ತಿದ್ರೆ
ಕೊಡಿ ಅವ್ನಿಗೆ ಸರಿಗೆ ಅವ್ನಿಗೆ ಅರ್ಥ ಆಗಂಗೆ ಹೇಳ್ಬೇಕು ನರಸಿಂಹಣ್ಣ.
ಓ
ನೀನು ನಾವು ಏನು ಫೋನ್ ಮಾಡಿದೆ ಗೊತ್ತಾ ನಿಂಗೆ?
ಓ ಹೇಳಿ.
ನೀನ ನೀನಾದ್ರೆ ಕೆರೆ ಕಡೆಗೆ ಪರೆ ಕಡೆಗೆ ಬಾತ್ರೂಮ್ ಬಾತ್ರೂಮ್ಗೆ ಹೋಗ್ತಿರ್ತೀಯಲ್ಲ, ಅಲ್ಲಿ ನಿಮ್ಮ ಅಂತವಿಂದ ಅಲ್ಲಿ ಗಳಿ ಪಳಿ ಹಾಕ್ಸ್ಕೊಂಡು ಹೋಗ್ ಹೋಗ್ಕಂತೀಯ, ಓಡ್ಸ್ಕೊಂತೀಯ, ಬೇಗ ಡೀಸೆಲ್ ಪೀಸಲ್ ಹಾಕ್ಸ್ಕೊಂಡು ಓಡ್ಕೋ ಓಡಿಸ್ಕೋ ಅಂತ ಅಷ್ಟೇನೆ.
ಹಾಂ, ಯಾವ ಸೂಳೆ ಅಲ್ಲ ನಿಮ್ಮ ಇವರೇ ನನಗೆ ಕೆಟ್ಟ ಮಾತಾಡೋದಕ್ಕಿಂತ ಮೊದಲು ಆಫ್ ಮಾಡಿಬಿಡ್ರಿ. ಟ್ರೈನ್ನ ಕೆರೆದಾಗ ಪರೆದಾಗ ಓಡ್ಸಾಡೋಕ್ಕೆ ನಾನು ಮಾಡಿಕೊಳ್ಳೆ ಇಲ್ಲಿ ಬಂದು.
ಏ ಬಾತ್ರೂಮ್ ಪಾತ್ರೂಮ್ಗೆ ಹೋಗ್ಬೇಕಾರೆ ಸುಮ್ಮನೆ ಏನು ಓಡಾಡ್ತೀನಿ ನಡ್ಕೊಂಡು ಹಳಿ ಹಾಕ್ಸ್ಕೊಂಡ್ರಿ ಇನ್ನೇನು ಆ ಕಡೆ ಒಂದು ಕಂಬಿ ಈ ಕಡೆ ಒಂದು ಕಂಬಿ, ಒಂದು ಮೂರು ಕೆ ಜಿ ಮೂರುವರೆ ಕೆ ಜಿ ಕಬ್ಬಣ ತಗೊಂಬಂದ್ಬಿಟ್ರೆ ಆಯ್ತಪ್ಪ.
ಹಾಂ,
ಮೂರುವರೆ ಕೆ ಜಿ ಕಬ್ಬಣ ತಗೊಂಬಂದು ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ಬೇಕಾದಾಗ ಹಾಕೋ, ಬ್ಯಾಡಿಲ್ದಾಗ ಬಿಚ್ಚಿ ಮನೆಗೆ ಮಡಿಕೊಳ್ಳಿ. ಅದ್ರಾಗ ಏನೈತೆ, ಯಾರನ್ನ ಬಿಚ್ಕೊಂಡು ಹೋಗ್ತಾರ?
ಓಯ್ ಈಗ ಅನ್ಕೊಂಡು ಇಕ್ತೀರಾ ಇಲ್ವೋ? ನನಗಿನ್ನ ಹುಚ್ಚು ಹುಚ್ಚಿಡ್ಸಾಕ ಈಗಲೇ ಯಾರ್ದೋ ಹುಚ್ಚು ಹಿಡ್ದೈತೆ ನನಗೆ. ಹಾಂ, ಇವಾಗ ಮದುವೆ ಮಾಡಿ ನೀನು ನನಗೆ ಟ್ರೈನಾಗೆ ಬಾತ್ರೂಮ್.
ನರಸಿಂಹಣ್ಣ ಥೂ, ಯಾವುದಕ್ಕೇನು ನೋಡು, ತಾಳ್ಮೆ ಇರಬೇಕು.
ಓಯ್ ಈಗ
ತಾಳ್ಮೆ ಇದ್ರೇನೆ ಅಷ್ಟೇನೆ ಮನುಷ್ಯನಿಗೆ ಜೀವನದಲ್ಲಿ. ನೋಡು, ತಾಳ್ಮೆ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು, ಗೊತ್ತಾಯ್ತಾ?
ಅದಕ್ಕೆ ಟ್ರೈನ್ ತಂದು ಡ್ರೈ ವರದಕ್ಷಿಣೆ ಕೊಟ್ಟರೆ ಟ್ರೈನ್ ನಮ್ಮದೇ ನಿಲ್ಲಿಸ್ತೀರಾ ತಂದು?
ರೇ ನಮ್ಮಮ್ಮ ಸತ್ತೋಗ್ಲು ನೋಡ್ರಿ, ನಿಮ್ಮಮ್ಮ ನಿಮ್ಮಮ್ಮ ಸತ್ತೋಗ್ಲಿ ಕಣ್ರಿ, ನಿಮ್ಮಮ್ಮ ಸತ್ತಾಗ್ಲು ನಿಮ್ಮಮ್ಮ ಸತ್ತಾಗ್ಲು ರೈಲ್ ಕೊಟ್ಟವೆ ಕಣ್ರಿ ವರದಕ್ಷಿಣೆ.
ಓಯ್ ನಮ್ಮಮ್ಮ ಈಗಲೇನಾ ಯಾವ್ದಾದ್ರು ಕೊರೋನಾ ಇಂಜೆಕ್ಷನ್ ತಗೊಂಬಂದು ಕುಂತಿತ್ತವಲ್ಲಿ ಹೊತ್ಕೊಂತ ಐತೆ, ಅದಕ್ಕೆ ಇನ್ನೂ ಅದ್ರ ಮೇಲೆ ಇನ್ನೂ ಹಣೆ ಇಕ್ತಾ ಇದ್ದೆ ನೀ. ನಮ್ಮ ಅದೇ ಎತ್ತಿಲ್ವ ನೀನು?
ಏಯ್ ನರಸಿಂಹಣ್ಣ ತಡಿ, ಒಂದು ನಿಮಿಷ ಒಂದು ನಿಮಿಷ ತಡಿ, ಬೇಜಾರು ಮಾಡ್ಕೊಂಬೇಡ, ಒಂದು ನಿಮಿಷ ತಡಿ.
ಹೋಗಿ ಇಂಥ ಮಕ್ಕಳು.
ನಾವು ನೋಡು ಹೆಂಗ್ ಹೆಂಗ್ ನೋಡಿದೀವಲ್ಲ, ಅವರು ಆಗರ್ಭ ಶ್ರೀಮಂತರು.
ಏ ಆಗತ್ತ ಶ್ರೀಮಂತನ
ಅವ್ರಿಗೆ ಇಲ್ಲೋಡಿ ಒಂದು ನಿಮಿಷ ಒಂದು ನಿಮಿಷ ಹೇಳೋದ ಕೇಳಿಸ್ಕೊ. ಅವರು ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡವ್ರೆ, ಗೊತ್ತಾಯ್ತಾ?
ಏನು ಸಮಯ?
ಅವ್ರು ಅದಕ್ಕೆ ಬೋಟಿ ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡಕ್ಕಾರೆ. ಅವರಿಗೆ ಕೋಟಿ ಅನ್ನೋದು ಅಲಕ್ಷ್ಯ ಆಗ್ಬಿಡೈತೆ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ, ಗಾಡಿ ಕೊಡ್ರಿ ಗಂಡಿಗೆ ಓಡಾಡಕ್ಕೆ ಒಂದು ಒಂದಿದ್ಕೆ, ಆಯ್ತು ಬಿಡ್ರಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು ಮಾತುಕತೆಯಲ್ಲಿ.
ಹಾಂ
ಆಮೇಲೆ ನೋಡಿ ನಿನ್ನೆ ಬಂದು ಕರ್ಕೊಂಡೋಗಿ ರೈಲ್ವೆ ಸ್ಟೇಷನಾಗ ತಗೊಳ್ರಿ ಇದೇನೆ ನಿಮ್ಮ ಗಾಡಿ ಅಂತಾರೆ. ಇದೇ ಸ್ವಾಮಿ ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಟ್ಟಿದ್ದೀರಾ ಅಂತಂದ್ರೆ ರೇ, ನಾನಿರೋ ಶ್ರೀಮಂತಿಕೆ ಈಗ ಪಲ್ಸರ್ ಗಾಡಿ ಯೂನಿಕಾನು ಅವೆಲ್ಲ ಕೊಡಿಸ್ಬಿಟ್ರೆ ಒಂದು ಬೆಲೆ ಕಮ್ಮಿ ನಮಗೆ, ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ
ಈಗ ನಮಗೆ ಇರಕ್ಕೆ ಮನೆ ಇಲ್ಲ, ಮನೆ ತ ಮಳೆ ಬಂದರೆ ಮೂರು ಸಲ ತೊಟ್ಟಿತ್ತಿದ್ರೆ ಮೂರು ಬಕೆಟ್ ಇಕ್ಬೇಕು. ಹಾಂ
ನಮ್ಮವು ಇಲ್ಲಿ ಕೇಳ್ರಿ, ನಾವು ನೋಡಿ ಮಾತಾಡೋಕ್ಕೆ ಅವಕಾಶ ಹದಿನೆಂಟು ಬಕೆಟ್ ಇಕ್ಬೇಕು ನಾವು. ಆಮೇಲೆ ನಮ್ಮದು ದಿಕಾರ್ದು ಊರು ಬಾಗ್ಲಾಗ್ಯವಳೆ, ಯಾರು ಯಾವ ನಂಬರಿಗೆ ಮಾಡಿದ್ರು ಅದನ್ನು ಕ್ಲೀನಾಗಿ ಚೆಕ್ ಮಾಡಿ ನಾನು.
ಅಣ್ಣ ನರಸಿಂಹರಾಜಣ್ಣ, ನೀನೇನು ನನಗೆ ಬೇರೆ, ನಾನು ಕುಡ್ಕ ಅಲ್ಲ, ನೀನು ಕಂಡಂಗೆ ನಾನೇನು ಕುಡಿತೀನಾ?
ಹಾಂ, ನಿನ್ನ ನೋಡೇ ಇಲ್ಲ ನಾನು, ನಿನ್ನ ನೋಡೇ ಇಲ್ಲ ನಾನು.
ಹಾಂ ಥೋ ಹಣೆ ಬೆಳಿಗ್ಗೆಯನ್ನು ಬುಗುನಳ್ಳಿ ತವಿಂದ ತುಮಕೂರು ಹೋಗಿ ಬರ್ತೀನಿ ಎಲ್ಲ ನಮ್ಮ ಫ್ರೆಂಡ್ ಮನೆಗೆ, ಅದೆಲ್ಲ ಹ್ಯಾಂಡ್ ಪೋಸ್ಟ್ ಹಾಕಿ ಅಂತ ಹೋಗಿ ಬರ್ಲಿಲ್ವ ನೀನು? ನಾನು ಅಲ್ಲೇ ಕುಂತಿರ್ಲಿಲ್ವಾ?
ಹ್ಞೂ ಕರೆಕ್ಟು.
ಹ್ಞೂ ಮತ್ತೀಗ
ಅಲ್ಲ, ಯಾರು ನೋಡಿಲ್ಲ ಸ್ವಾಮಿ ನಾನು. ಟ್ರೈನ್ ಯಾರನ್ನ ಕೊಡ್ತಾರ, ಅದನ್ನು ನಾವು ತಂದು ಮನೆ ತಗ ನಿಲ್ಲಿಸ್ಕೊಂತಾರ.
ಓ
ಇದು ಯಾರು ಅನ್ನ ತಿಂದವ್ರು ಮಾತಾಡೋ ಮಾತಾ? ಅವನ್ಯಾರ ಅಲ್ಲಲ್ಲ, ಅವ್ನು ಯಾರ ಕುಡ್ಕೊಂಡ್ ಮಾತು ಕೇಳ್ಕೊಂಡು ನೀನು ನಮ್ಮ ತಲೆ ತಿಂದು ನಮ್ಮನ್ನು ಹುಚ್ಚಿಡಿಸ್ತೀಯಲ್ಲ.
ಅಣ್ಣ ಲೇ ನರಸಿಂಹಣ್ಣಯ್ಯ, ನೀನು ಬೆಳಗ್ಗೆ ಗಾಡಿಗೆ ಹೋಗ್ಬೇಕಾದ್ರೆ ನೆನ್ನೆ ಎಲ್ಲ ಯೂಸ್ ಗಾಡಿ ತಗೊಂಡು, ಇವತ್ತು ಯೂನಿಕಾರ್ನ್ ಹಳೆ ಗಾಡಿ ತಗೊಂಡು ಓಡಾಡ್ ಹೋಗ್ಲಿಲ್ವ ನೀನು?
ಓ ಓ
ಹಾಂ ಹೋಗಿ ನೀನು ಎಲ್ಲಿಗೆ ತುಮಕೂರು ಹೋಗಿ ಬರ್ತೀನಿ, ಒಂಚೂರು ಕೆಲಸ ಐತೆ ನಮ್ಮ ಹುಡುಗರ ಮಂತಕ್ಕೆ ಹೋಗಿ ಬರ್ಬೇಕು ಹ್ಯಾಂಡ್ ಪೋಸ್ಟ್ಗೆ ಅಂತ ಹೇಳೋದೆ.
ಓ
ಮತ್ತೆ ಈಗ ನನಗೆ ನೋಡಿಲ್ಲ ಅಂತ ನೀನು ಬೆಳಗ್ಗೆ ಬುಗುನಳ್ಳಿಗೆ ಮಾತಾಡ್ಕೊಂಡು ಹೋಗಿ ತಿರ್ಗಾ ಆ ಕಡೆಯಿಂದ ಆಲೇ ಎಷ್ಟು ಹನ್ನೆರಡು ಹನ್ನೆರಡುವರೆ ಆಗಿದ್ದಾರಪ್ಪ ಬಂದು ತಿರ್ಗಾ ಆ ಕಡೆಯಿಂದ.
ಇಲ್ಲ ಇಲ್ಲ. ಹ್ಞೂ, ಬೆಕ್ತಿ ಮರಿ ಹಿಡ್ಕೊಂಬಂದೆ.
ಹ್ಞೂ ಚ ಒಂದು ಚೀಲದಾಗ ಏನು ಹಾಕೊಂಡು ಇಟ್ಕೊಂಬಂದಲ್ಲ.
ಹ್ಞೂ ಸ್ವಾಮಿ, ನಾನು ಟ್ರೈನು ಟ್ರೈನ್ ಪೈನ್ ತಲೆ ಕೆಡಿಸ್ಬೇಡ್ರಿ ನನಗೆ.
ಮತ್ತೆ
ನನಗೆ ಇವಾಗ ಮಾತ್ರೆ ಮುಗ್ದೋಗ್ಯಾವೆ, ಮೆಡಿಕಲ್ ಸ್ಟೋರ್ ತೆಗಿಯಲ್ಲ, ಒಂದೇ ಊಟಿ ತೆಗಿಯೋದು. ನನಗೆ ಇವಾಗ ಟ್ರೈನ್ದು ನಿಮ್ಮ ಮಗನ ಟ್ರೈನನ್ನು ಕೊಡ್ಸ್ಕ ಇದು ನನಗೆ ತಲೆ ರೇಗಿಸ್ಬೇಡ.
ನರಸಿಂಹಣ್ಣ ಒಂದು ನಿಮಿಷ ತಡಿ.
ಹಾಂ ಓ
ನೀನು ಯಾರಿಗೇ ಆಗಲಿ ಅಮ್ಮ ಅಕ್ಕ ಅಂತ ಮಾತಾಡಬೇಡ, ಅದು ತಪ್ಪಾಗುತ್ತೆ. ಅದು ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ.
ದೊಡ್ಡ ಮಾತು, ದೊಡ್ಡ ಮಾತು ಅದು, ಕರೆಕ್ಟು.
ನೀನು ಬೇಕಾದ್ರೆ ಆ
ಸಿಟ್ಟು
ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ, ನಿಮ್ಮಮ್ಮ ಪಲ್ಲು ಅಂತ ಬೈಬೇಡ.
ಸಿಟ್ಟು ಸ್ವಾಮಿ, ಸಿಟ್ಟಿಗೆ ಹಂಗೆ ಅನ್ನೋದು ನಮಗೆ ಒಬ್ಬರಲ್ಲ, ನೀವು ನಿಮ್ಮಂಗಲ್ಲ.
ಹಾಂ ನಾವು ಅದೇ ಮತ್ತು ನಿಮ್ಮಮ್ಮ ಅಂದ್ಬಿಟ್ರೆ ನಿಮ್ಗೆ ಸಿಟ್ಟು ಬರಲ್ವಾ ನಿಮಗೆ? ಹೇಳಿ.
ಅದಕ್ಕೆ ಯಾಕೆ
ನಮ್ಮಮ್ಮ ಅಲ್ಲ, ನಮ್ಮಮ್ಮಂಗೆ ಬೈತೀಯಲ್ಲ ನೀನು, ನಿಮ್ಮಮ್ಮಂಗೆ ನಾವು ಹಂಗೆ, ನಿಮ್ಮಮ್ಮ ಅಂದ್ರೆ ನಿಮ್ಮಮ್ಮ ನಿಮ್ಮ ಅಂದ್ರೆ
ಎಪ್ಪತ್ತೈದು ಸಲ ಹೇಳ್ತೀವಿ ಬಿಡಿ, ನನ್ನೆಲ್ಲ ಬಿಡ್ರಿ, ಅದಕ್ಕೆ ಯಾಕೆ ಓಡಾಡ್ತೀವಿ ನಾವು? ಟ್ರೈನು ಪೈನು ಏನು ತಂದು ನಿಲ್ಲಿಸ್ಬೇಡ್ರಿ. ನಿಮ್ಮ ನಿಮ್ಮ ಪಾ ಕಾಲಿಗೆ ನಮಸ್ಕಾರ, ನೀವು ಇಬ್ಬರು ನಮ್ಮ ಕಾಲಿಗೂ ನಮಸ್ಕಾರ. ನಮ್ಮದು ನಾವೇ ಇವಾಗ ಒಂದು ಸ್ವಲ್ಪ ಉಸಿರಾಡ್ಕೊಳಕ್ಕೆ ಮಾರ್ಗ ಮಾಡ್ಕೊಟ್ಟಿದ್ದೀವಿ.
ಉಸಿರಾಡು ಉಸಿರಾಡು, ಯಾರೇ ಬೈಬೇಡ.
ಹ್ಮ್.
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಎಂತದು?
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಗದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ, ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನ್ ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದು ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ, ಹೆಂಡತಿ ಇದು ಅದು ಇವತ್ತು ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ತಗೊಂಬರೋದು,
ಹಾ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನ್ ಸ್ವಾಮಿ? ಹ್ಮ್
ಜಮೀನ್ ಎಷ್ಟಿದೆ?
ಜಮೀನು ನಮ್ಗ ನಮ್ದು ಒಂದ್ ರೂಪಾಯಿ ಯಾವ್ದಾದ್ರು ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ, ನಿನ್ ಹೌದಾ?
ಹಾ,
ಮತ್ತೀಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಎಂತದೆ?
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ.
ನಾವು ಅವ್ರ ಮಕ್ಳೇ,
ಆ
ಅವ್ರ ಮಕ್ಳೇ ನಾವು.
ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ, ಅವ್ರ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಅಯ್ಯೋ ವರ್ಷ ಆಯ್ತು ಯಾಲ್ಲಿ ವಯಸ್ಸು ಎಪ್ಪತ್ತು ವರ್ಷ ಹತ್ತು ಎಪ್ಪತ್ತು ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಬೇ ಅವಾಗ್ಲೇ ಸತ್ತೋ ನಿಮ್ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ ತಂದೆ ತೀರೋಗಿ?
ಹನ್ನೊಂದು ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ ತಂದೆ ಸತ್ತೋದ್ಮೇಲೆ ಅವಾಗ್ಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದವೆ.
ಅಲ್ಲ ರೀ, ನಿಮ್ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ ತಾಯಿಯರ್ಗೆ ಇನ್ನೊಂದ್ ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಿಯರಿಗ
ಹ್ಮ್
ಎಷ್ಟು ಜನ ಕೊಟ್ಟಿದ್ ನಾನು ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇನೋ ನಮ್ಮ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೆರಿಕ ನಮ್ದು
ಹಾಂ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾಂ ಹಾಂ ಹಾಂ.
ಸಿದ್ಧಗಂಗೆ ಸ್ವಾಮಿ ಇಡೀ ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡ್ಕೊಂಡೆಲ್ಲ ಮರಕ್ಕೆ ಇಟ್ಟು ಹೊಡೆದು ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗ್ತಿಲ್ಲ ಅಂತ ಅಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ನೆಂಟ್ರಿಸ್ ಎಲ್ಲ ಸೇರಿ ಮರಕ್ಕೆ ಇಟ್ಟು ಹೊಡೆದು ಬಿಡ್ತಾರೆ ನನ್ನ.
ಹಾಂ,
ನಿನ್ ತಾಯಿ ಕಲಿಡಿಯಾಗ ಮಾಡಿದೆಲ್ಲ ಸೂಳೆ ಮಗನೇ ಅಂತಾರ.
ಹ್ಞೂ, ಇರಲಿ ಇರಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಹಾಂ,
ಅಲ್ಲ
ಏನೋ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಹಾಂ, ಹಲೋ, ಸರಿ
ಹಲೋ, ಅನ್ನ ತಿಂತೀರ, ರೇಷ್ಮೆ ತಿಂತೀರ? ತಾಯಿಗೆ ನಿಮ್ ತಾಯಿಗೆ ಹಂಗೆ ಮಾಡಿದ್ರಿ, ಹಂಗೆ ಮಾಡಿದ್ರಿ ನೀವು.
ರೇ, ನಮ್ಮ ತಂದೆ ತಾಯಿ ಇಬ್ರು ಬತ್ವಾರ್ ಕಣ್ರಿ ರೇ.
ಅದಕ್ಕೆ ಸತ್ತೋಗ್ಬಿಟ್ರೆ ನಮ್ಮ ಅವ್ಗೆ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಒಂದು ಹೋಗಿ ನೀವು.
ನೀನು ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಹಾ ಇದು ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಅಣ್ಣದಿರೆಲ್ಲ ಕೆರ ಹರ್ದು. ಹಾ ನಿಮ್ಮ ಅವು ತೂಕ್ತಿ ನಾನು ನನಗೆ ಮೊದಲು ನಾನು ಕೆರ ಹರ್ದು ನಾನು ಹೊಡ್ಕೊಂಡು ನಾನು ಯಾಕೆ ನಿಮ್ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ.